ಖುಷಿ ಹೇಗಿದ್ದಾಳೆ?
ನಾನ್ ಹೊರಟಾಗ ಮಲ್ಗಿದ್ಲು. ಬರ್ಕಾವ್ರೆ ಬಾವಾ, ನಾನಿಲ್ದೇ ಇದ್ದಾಗ ಅನುಜ್ ಮತ್ತೆ ಪುಟ್ಟಿನ ನೋಡ್ಕೊಂಡಿದ್ದಕ್ಕೆ thank you.
O please Anupama, ಕಷ್ಟದಲ್ಲಾಗೋದು ಫ್ಯಾಮಿಲಿನೇ.
ತುಷಾರ್ ಎಲ್ಲಿ?
ಗೊತ್ತಿಲ್ಲ, ತಿಳ್ಕೊಳ್ಳೋದು ಬೇಡ. ಯಾವ್ದಾದ್ರೂ ಫ್ರೆಂಡ್ ಮನೇಲಿರ್ತಾನೆ.
ಪಾಪ ಅಲ್ವಾ ಖುಷಿ? I mean, ಮದ್ವೆ ಆಗಿನ್ನೂ 2 ವರ್ಷ ಆಗಿದೆ, ಆದ್ರೆ ಅಷ್ಟು ಬೇಗ ಡಿವೋರ್ಸ್ವರೆಗೂ ಬಂತ?
ತುಷಾರ್ ಹಾಗೂ ಖುಷಿ ಏನು ಮಾಡಬೇಕು ಅದನ್ನು ಅವರಿಬ್ಬರು ಡಿಸೈಡ್ ಮಾಡ್ಕೋತಾರೆ. ಅವರ ಜೀವನ ಅದು, ಬೇರೆಯವ್ರು ಮಾತಾಡೋ ಅವಶ್ಯಕತೆ ಇಲ್ಲ.
ನಿನ್ ಪರಿಸ್ಥಿತಿ ಏನು ಅಂತ ನನಗೆ ಅರ್ಥ ಆಗತ್ತೆ ಅನುಪಮ. ಮೊದ್ಲು ನೀನ್ ಈ ನೋವನ್ನ ಅನುಭವಿಸ್ಕೊಂಡ್ ಬಂದಿದ್ಯಾ, ಮತ್ತೀಗ ನಿನ್ ಸೊಸೆ ಅದನ್ನ ಅನುಭವಿಸ್ತಿದ್ದಾಳೆ. ನಿನ್ ಗಂಡ ಹೇಗೋ ಮಗ ಕೂಡ ಹಾಗೇನೆ ನೋಡು.
ಅದು ಅಲ್ಲದೆ ಅವನಿಗೆ ಅವ್ನು ಮಾಡಿರೋ ತಪ್ಪಿನ ಬಗ್ಗೆ ಅರಿವೇ ಆಗಿಲ್ಲ ನೋಡು. ನೆನ್ನೆ ಹೋಗೋದಕ್ಕೆ ಮೊದಲು ಏನೇನೆಲ್ಲ ಮಾತಾಡ್ತಾ ಇದ್ದ ಅವನು. ನನ್ಗನ್ಸುತ್ತೆ ಅವ್ನು ಇಲ್ಲಿ ಬಂದೇನೋ ಜಗಳ ಮಾಡಿಲ್ಲ ಅಂದ್ರೆ ಸಾಕು ಅಂತ.
ಯಾವ ನಂಬಿಕೆನೂ ಇಲ್ಲ ಬಾವ. ಅದೇನಂದ್ರೆ ನಿನ್ನೆಯಿಂದ ಅನು ಆಂಟಿ ಅಂದ್ರೆ ಕೆಂಡ ಕಾರ್ತಾ ಇದ್ದಾನೆ.
ಅನುಪಮ ನೋಡಿದ್ರೆ ಅಯ್ಯೋ ಅನಿಸ್ತಿದೆ ನನ್ಗೆ. ಆ ಮನೆಗೋಸ್ಕರ ಎಷ್ಟೆಲ್ಲ ಮಾಡ್ತಾಳೆ, ಆದ್ರೆ ಆ ಮನೆಯವರು ಅದಕ್ಕೆ ಬೆಲೆನೇ ಕೊಡಲ್ಲ ಅಂತಾರೆ. ಪಾಪ.
ಅನು.
ಹಾ ಹಾ.
ನಾನು ನಿನ್ನ ಹತ್ರ ಮುಖ್ಯವಾದದ್ದನ್ನು ಮಾತಾಡಬೇಕು. Don't mind.
ಹೇಳಿ.
ಅನು, ನೀನು ಏನು ಮಾಡಬೇಕಿತ್ತೋ ಅದು ಮಾಡಾಗಿದೆ, ಏನು ಹೇಳಬೇಕಿತ್ತೋ ಹೇಳಾಗಿದೆ. ನಿನ್ನ ಸತ್ಯನ ಹೊರಗೆ ತರಬೇಕಿತ್ತು, ಹೊರಗೆ ತಂದಾಯಿತು. ಇನ್ನು ಮುಂದೆ ತುಷಾರ್ ಹಾಗೂ ಖುಷಿಗೆ ಬಿಟ್ಟಿದ್ದು ಅವ್ರು ಏನು ಮಾಡಬೇಕು ಅನ್ನೋದನ್ನು ಅವರೇ ನಿರ್ಧಾರ ಮಾಡಿಕೊಳ್ಳಿ ಬಿಡು. Don't get me wrong Anu, ನನಗೆ ಗೊತ್ತಿದೆ ನೀನು ಪ್ರತಿ ಸಲ ಜನರ ಹಿತಕ್ಕೋಸ್ಕರನೇ ಯೋಚನೆ ಮಾಡ್ತೀಯಾ ಅಂತ. I know that. ಆದರೆ ಅದರ ಪರಿಣಾಮ ಏನಾಗುತ್ತೆ? ಎಂಡಲ್ಲಿ ಎಲ್ಲರೂ ನಿನ್ನ ಮೇಲೇ ಗೂಬೆ ಕೂರಿಸ್ತಾರೆ. ನನಗದು ಸ್ವಲ್ಪ ಕೂಡ ಇಷ್ಟ ಇಲ್ಲ ಅನು. ನಿನ್ನ ಕುಟುಂಬದವರೇ ನಿನ್ನನ್ನು ಬೈಕೊಂಡು ಓಡಾಡ್ತಾರೆ ಅನು ಪ್ರತಿ ಸಲ. ಯಾರಾದರೂ ನಿನ್ನ ಹತ್ರ ಬಂದು ಸಹಾಯ ಕೇಳೋವರೆಗೂ ನೀನು ಯಾರಿಗೂ ಸಹಾಯ ಮಾಡಕ್ಕೆ ಹೋಗಬೇಡ. ಇಷ್ಟು ಒಳ್ಳೆಯವಳಾಗಿರೋದು ಒಳ್ಳೇದಲ್ಲ. ನಿನ್ನನ್ನು ನೀನು ನೋಡ್ಕೋ. ನಿನ್ನ ಸ್ಥಿತಿ ಏನಾಗಿದೆ ನೋಡು. ನಿನ್ನ ಕಡೆ ಗಮನ ಕೊಡು.
ನನಗರ್ಥ ಆಗ್ತಿದೆ, ನೀವೇನ್ ಹೇಳ್ತಿದ್ದೀರಾ ಅಂತ ನನಗ್ ಗೊತ್ತಾಗ್ತಿದೆ. ಅನುನ ನೋಡ್ಕೊಂಡ್ ಬರ್ತೀನಿ.
ಹಾ.
ತುಷಾರ್ ಅಣ್ಣ ಮತ್ತೆ ಖುಷಿ ಅದ್ಕೆದು ಲವ್ ಮ್ಯಾರೇಜು. I know ಒಬ್ರಿಗೊಬ್ರು ಎಷ್ಟು ಪ್ರೀತಿಸ್ತಾರೆ ಅಂತ. ಆದ್ರೂ ಅಣ್ಣ ಈ ಥರ ಎಲ್ಲ ಮಾಡ್ದ. ಮಮ್ಮಿ ಮುಂದೆ ನಾನು ಅಣ್ಣನ್ ಕಡೆ ಇದ್ದೆ, ಆದ್ರೆ ನನಗೆ ಗೊತ್ತು ಅವ್ನು ಏನ್ ತಪ್ಪು ಮಾಡ್ದ ಅಂತ. ಇದ್ ಎಷ್ಟ್ರ ಮಟ್ಟಿಗೆ ಸರಿ, ಒಬ್ರನ್ನ ಪ್ರೀತಿಸಿ ಅವ್ರಿಗೆ ಮೋಸ ಮಾಡೋದೆಲ್ಲ?
ಪಾವನಿ, ಚೀಟ್ ಮಾಡ್ದ ಅಂತಂದ್ರೆ ಪ್ರೀತಿ ಇಲ್ಲ ಅಂತ ಅಲ್ಲ. I mean, ತಪ್ಪಾಗಿದೆ, ಇದೇನು ದೊಡ್ಡ ವಿಷಯ ಅಲ್ಲ, ಯಾರ ಜೊತೆ ಆದ್ರೂ ನಡಿಬಹುದು. ದೊಡ್ಡ ದೊಡ್ಡವ್ರಿಗೆ ಹಿಂಗಾಗುತ್ತೆ, ಇನ್ನು ತುಷಾರ್ ಯಾವ ಲೆಕ್ಕ? ಮತ್ತದಲ್ದೇ ಪಾವನಿ, ಇಂಡಿಯಾದಲ್ಲಿ ಇಂಥದಕ್ಕೆ ತುಂಬಾ ದೊಡ್ಡ ಲೌಡ್ ರಿಯಾಕ್ಷನ್ ಸಿಗುತ್ತೆ. US ಅಲ್ಲೂ ಕಪಲ್ಸ್ ಈ ವಿಷಯಕ್ಕೆ ಕಿತ್ತಾಡ್ತಾರಲ್ಲ, ಆದ್ರೆ ಇಂಡಿಯಾದಲ್ಲಿ ಮಾಡೋ ಥರ ಫ್ಯಾಮಿಲಿ ಪಂಚಾಯಿತಿ ಮಾಡಲ್ಲ. ಅದು ಅಲ್ಲದೆ ತುಷಾರ್ ಏನ್ ಮರ್ಡರ್ ಮಾಡಿದಾನ? ನೋಡು ಪಾವನಿ, ತುಷಾರೇ ಹೇಳ್ತಾ ಇದ್ದಾನೆ ಅವನಿಂದ ತಪ್ಪಾಗಿದೆ ಅಂತ. ಅವನಿಗೊಂದು ಚಾನ್ಸ್ ಕೊಡ್ಬೇಕಲ್ವಾ? ಅವ್ನು ನಿಮ್ಮ ಅಪ್ಪನ ಥರ ಅಫೇರ್ ಏನ್ ಇಟ್ಕೊಂಡಿಲ್ವಲ್ಲ, ಅಲ್ವಾ? ನೋಡು, it was just a one night stand ಅಷ್ಟೇ. That's normal.